Qualify ಮ್ಯಾಚಾ?
ಮೊದಲಿಂದ ಒಂದು ಅಂಕದ ಸೇರ್ಪಡೆಯೊಂದಿಗೆ
Qualify match ಇದ? ಏನ್ ಲೈಟ್ ಹಿಂಗ್ ಬರ್ತೈತಣ್ಣ ಇದು?
ಒಂದು ಬೋನಸ್ ಹಾಗೂ ಒಂದು ಟಚ್ ಪಾಯಿಂಟ್. ಮತ್ತೆ ದಾಳಿಯಲ್ಲಿ ದಯ, ಎನ್ಕೌಂಟರ್ ದಯ. ಮತ್ತು ಬೋನಸ್ ಹಾಗೂ ಒಂದು ಟಚ್ ಪಾಯಿಂಟ್ ಅಂಕದ ಮೂಲಕ ಈಗಾಗಲೇ ಮತ್ತೆ
Four three four
four three. ಈ ಒಂದು ಪ್ರಥಮ ಕ್ವಾರ್ಟರ್ ಫೈನಲ್ ಪಂದ್ಯಾಟವನ್ನು ಮನೆಯಲ್ಲೇ ಕೂತ್ ನೋಡಬಹುದು. Mouna creation ಅಂತ ಟೈಪ್ ಮಾಡಿ ಯೂಟ್ಯೂಬ್ ನಲ್ಲಿ Mouna creation, Mouna creation ಅಂತ ಟೈಪ್ ಮಾಡಿ. ಹೈ ವೋಲ್ಟೇಜ್ ಪಂದ್ಯದ ಅಂತ ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ.
four each.
Jersey number ಐವತ್ತೈದರ ದಯ. ಸ್ವತಃ ತೀರ್ಪುಗಾರರಿದ್ದಾರೆ, ಸಹಕರಿಸಬೇಕು.
Sir sir three
ದಯವಿಟ್ಟು ಆಟಗಾರರ ಗಮನಕ್ಕೆ, ಈಗಾಗಲೇ ಪಂದ್ಯಾಕೂಟದಲ್ಲಿ ದಕ್ಷ ತೀರ್ಪುಗಾರರು, ಅನುಭವಿ ತೀರ್ಪುಗಾರರು ಆಗಮಿಸಿದ್ದಾರೆ. ಅವರ ತೀರ್ಪೇ ಅಂತಿಮವಾಗಿರ್ತದೆ. ಅಂಪೈರ್ ಡಿಸಿಷನ್ ಲಾಸ್ಟ್ ಡಿಸಿಷನ್ ಆಗಿರ್ತದೆ.
five seven
ಯಾವುದೇ ಆಟಗಾರರು ವಾದ ಮಾಡುವಂತಿಲ್ಲ.
five seven seven five seven five.
Seven five, ಎರಡು ಅಂಕದ ಮುನ್ನಡೆಯಲ್ಲಿ. ಮತ್ತೆ ದಾಳಿಯಲ್ಲಿ ದಯ, ಜೆರ್ಸಿ ನಂಬರ್ ಡಬಲ್ ಫೈವ್ ದಯಾ. ಮುಂದಿನ ಪಂದ್ಯಾಟಕ್ಕಾಗಿ ಕಾಸರಗುಪ್ಪೆ ವರ್ಸಸ್ ನಾಡಕಲ್ಸಿ ಎರಡು ತಂಡದ ಆಟಗಾರರು ಆದಷ್ಟು ಬೇಗ ಪೂರ್ವ ತಯಾರಿಯಲ್ಲಿರಬೇಕು. ರೈಟ್ ಅಲ್ಲಿ ಮತ್ತೆ ಸಾಗರ ತಾಲೂಕಿನ ಹೆಮ್ಮೆಯ ಆಟಗಾರ ಕಿರಣ್ ಗೌಡ, ಅನುಭವಿ ಆಟಗಾರ ಕಿರಣ್ ಈ ಬಾರಿ ಸಾಗರ ತಾಲೂಕಿನ ತಟ್ಟೆಗುಂಡಿ ಮೂಲದ ಆಟಗಾರ. ಸುತ್ತವಾದ ಟ್ಯಾಕಲ್ ಆಗ್ತಾ ಇದೆ. ಈ ಮೂಲಕ ಮತ್ತೊಂದು ಭರ್ಜರಿ ಟ್ಯಾಕಲ್ ಆಗ್ತಾ ಇದೆ. ಎಂಟು ಐದರಲ್ಲಿ ಪಂದ್ಯಾಟ ಸಾಗಿ ಬಂದಿದೆ.
ಡಿಫೆನ್ಸ್ ಸೆಟ್ ಮಾಡಕ್ ಹಿಡಿದ್ರು.
Eight five.
ಗುರ್ತಿಯಲ್ಲ. ಅದು
ದಯಾ.
ಮೊನ್ನೆ ನಡೆದಂತ ಸಾಗರ ತಾಲೂಕಿನ ಆಲಳ್ಳಿಯ ಪ್ರೊ ಕಬಡ್ಡಿ ಪಂದ್ಯಾಟದಲ್ಲಿ ಬಂಗಾರಪ್ಪ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ತೈದರ ಗೆಲುವಿನ ತಂಡದಲ್ಲಿದ್ದಂತಹ ಆಟಗಾರ ಒಂಬತ್ತು ಐದು. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಒಂಬತ್ತು ಆರು, ಸಿಕ್ಸ್ ನೈನ್. ಸ್ಕೋರರ್ ಆಗಿ ಒಂದೆಡೆ ಮಾಂತೇಶ್ ಸರ್ ಅವರು, ಇನ್ನೊಂದೆಡೆ ಟೈಮರ್ ಆಗಿ ಮಯೂರ್, ಸಾರಿ ಮುರುಳಿ ಅವರು ಕೂಡ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಇಲ್ಲಿಯ ತನಕ ಲೈನ್ ರೆಫ್ರಿ ಆಗಿ ಕಾರ್ಯವನ್ನು ನಿರ್ವಹಿಸಿರುವಂತ ಎಲ್ಲ ಆತ್ಮೀಯರಿಗೂ ಕೂಡ ಧನ್ಯವಾದಗಳು. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಸಭೆಯ ಕೋರಿಕೆಯಾಗಿದೆ. ಒಂಬತ್ತು ಆರು,
ಹತ್ತಾರು.
ಸಾರಿ ಹತ್ತು ಆರು, ಹತ್ತು ಆರರಲ್ಲಿ ಟೆನ್ ಸಿಕ್ಸ್. ಇನ್ನಿಷ್ಟು ಹೈ ವೋಲ್ಟೇಜ್ ಪಂದ್ಯವನ್ನು ನೋಡಲು, ಪ್ರೋ ಕಬಡ್ಡಿಯ ಎಲ್ಲ ಪಂದ್ಯವನ್ನು ನೋಡಲು, ಆಲಳ್ಳಿಯ ಪ್ರೋ ಕಬಡ್ಡಿಯ ಪಂದ್ಯಾಕೂಟದ ಎಲ್ಲ ಹೈ ವೋಲ್ಟೇಜ್ ಪಂದ್ಯವನ್ನು ನೋಡಲು ಈಗಾಗಲೇ ನಮ್ಮದೇ ಧ್ವನಿಯಲ್ಲಿ ಮೂಡಿ ಬಂದಿದೆ ಹೊನ್ನಾವರದ ಟಿವಿ ಚಾನಲ್ ನುಡಿಸಿರಿ. ಯೂಟ್ಯೂಬ್ ಚಾನಲ್ ಕೂಡ ಇದೆ, ಫೇಸ್ಬುಕ್ ಚಾನಲ್ ಕೂಡ ಇದೆ. ಒಂದು ಬೋನಸ್, ಒಂದು ಟ್ಯಾಕಲ್ ಪಾಯಿಂಟ್ ಮಾಡಿದ್ರ ಮುಖೇನ ಮತ್ತೊಂದು ಅಂಕ ಸೇರ್ಪಡೆ ಆಗ್ತಾ ಇದೆ. One plus two three point all entry ತಂಡದ ಅಂಕಗಳು Eleven fourteen, Seven fourteen, seven fourteen, ಹದಿನಾಲ್ಕು ಏಳರಲ್ಲಿ ಏಳಂಕದ ಮುನ್ನಡೆ.
Seven fourteen. Seven seven.
ಜೆರ್ಸಿ ನಂಬರ್ ಹಂಡ್ರೆಡ್ ಕಿರಣ್ ಈ ಬಾರಿ ತಂಡದ ಐಕಾನ್ ತಾರ. ಮತ್ತೊಂದು ಟ್ಯಾಕಲ್ ಆಗ್ತಾ ಇದೆ. ಅರ್ಧ ಸುತ್ತಿನ ಆಟ ಮುಕ್ತಾಯಗೊಂಡಿದೆ. ಇನ್ನರ್ಧ ಸುತ್ತಿನ ಆಟ ಮಾತ್ರ ಬಾಕಿ ಇದೆ.
ಹದಿನೈದು ಏಳು.
ಹದಿನೈದು ಏಳು, fifteen seven in favour of N C ಗೆಣಸಿನಕುಣಿ. ಮುಂದಿನ ಪಂದ್ಯಾಟಕ್ಕಾಗಿ ನಾಡಕಲಸಿ ವರ್ಸಸ್ ಕಾಸರಗುಪ್ಪೆ. ಹದಿನೈದು ಏಳು, ಹದಿನೈದು ಏಳು. ನೀರು ಬೇಕಾ? ಲೈನ್ ಬಿಡಿ.
ಕೋರ್ಟ್ ಇವರು ಇವ್ರದ್ದು ಇವ್ರು ಇವ್ರ ಕೋರ್ಟ್ ಇವ್ರದೇ ರೈಡ್.
ಸ್ಕೋರ್ ನೋಡಬೇಕಾಗಿದೆ ಅಕ್ಷಯ್. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಎಂಟು ಹದಿನೈದು. ಹದಿನೈದು ಎಂಟರಲ್ಲಿ ಮತ್ತೆ ದಾಳಿಯಲ್ಲಿ ದಯ, ಅನುಭವಿ ಆಟಗಾರ ದಯ ಈ ಬಾರಿ ಮತ್ತೆ ಕಾದು ನೋಡಬೇಕಾಗಿದೆ. ಹಲವಾರು ಬಾರಿ ಮಂಗಳೂರು ತಂಡದಲ್ಲಿ ಭಾಗವಹಿಸಿದ ಆಟಗಾರ. ಒಂದಂಕದ ಸೇರ್ಪಡೆ ಆಗ್ತಾ ಇದೆ. ದಯವಿಟ್ಟು ತೀರ್ಪುಗಾರರ ತೀರ್ಮಾನ ಅಂತಿಮವಾಗಿರ್ತದೆ. ಆಟಗಾರರು ಸಹಕರಿಸಬೇಕು. ಮತ್ತೆ ಮತ್ತೆ ಆರ್ಗ್ಯೂ ಆಗ್ತಾ ಇದ್ರೆ ದಯವಿಟ್ಟು ಪ್ಲೇಯರ್ ಆರ್ಗ್ಯೂ ಮಾಡುವಂತಿಲ್ಲ. ಮತ್ತೆ ದಾಳಿಯಲ್ಲ ಅಕ್ಷಯ್. ತಂಡದ ಅಂಕಗಳು
Seventeen ten.
ಮತ್ತೊಂದು ಅಂಕದ ಸೇರ್ಪಡೆ.
ಹನ್ನೊಂದು ಹದಿನೇಳು.
ಹನ್ನೊಂದು ಹದಿನೇಳು. ರೈಡಲ್ಲಿ ಶಿವಮೊಗ್ಗದ ಶಶಾಂಕ. ಜೆರ್ಸಿ ನಂಬರ್ ಹನ್ನೆರಡರ ಶಶಾಂಕ್ ಶಿವಮೊಗ್ಗ. ಅದ್ಭುತವಾದ ಟ್ಯಾಕಲ್ ಆಗ್ತಾ ಇದೆ. ಈ ಮೂಲಕ ಬಲಿಷ್ಠವಾದ ಟ್ಯಾಕಲ್. ಒಂದು ಕಡೆಗೆ ಟ್ಯಾಕಲ್ ಪಾಯಿಂಟ್, ಇನ್ನೊಂದು ಕಡೆಗೆ ಬೋನಸ್ ಅಂಕ ಸೇರ್ಪಡೆ ಆಗ್ತಾ ಇದೆ. ಹನ್ನೆರಡು ಹದಿನೆಂಟು ಇನ್ ಫೇವರ್ ಆಫ್ ಹನ್ನೆರಡು ಎನ್ ಸಿ ಗೆಣಸಿನಕುಣಿ. ಟಚ್ ಅಲ್ಲಿದ್ದಾರೆ. ಮತ್ತೊಂದು ಅಂಕದ ಸೇರ್ಪಡೆ. ಹದಿಮೂರು ಹದಿನೆಂಟು, ಐದು ಅಂಕದ ಮುನ್ನಡೆ. Five point lead, ಪಂಚ ಪಾಯಿಂಟ್ ಲೀಡ್. ಹಸಿರಿಗೆ ಮತ್ತೆ ದಿಲೀಪ್ ರವರಿಗೆ ಮತ್ತೊಂದು ಅಂಕ ಸೇರ್ಪಡೆ. ಹತ್ತೊಂಬತ್ತು
ಹದಿಮೂರು.
ಹದಿಮೂರರಲ್ಲಿ ಎಸ್ ಹತ್ತೊಂಬತ್ತು ಹದಿಮೂರು, ಹದಿನೈದು ಹತ್ತೊಂಬತ್ತು, ಹದಿನೈದು ಹತ್ತೊಂಬತ್ತು. ಕೊನೆಯ ಮೂರು ನಿಮಿಷದ ಆಟ ಮಾತ್ರ ಬಾಕಿದೆ.
ಅಲ್ವಾ?
ಹತ್ತೊಂಬತ್ತು ಎನ್ ಸಿ ಗೆಣಸಿನಕುಣಿ ಹದಿನಾರು. Sorry, one plus two three point all entry. ಹತ್ತೊಂಬತ್ತು ಒಂದಂಕದ ಮುನ್ನಡೆ ಎನ್ ಸಿ ಗೆಣಸಿನಕುಣಿ, ಒಂದಂಕದ ಮುನ್ನಡೆ, ಒಂದು ಅಂಕದ ಮುನ್ನಡೆಯಲ್ಲೇ ಸಮರ್ಥದಾಳಿಯಲ್ಲೇ ಅಕ್ಷಯ್ ಈ ಬಾರಿ ಸಾಗರ ತಾಲೂಕಿನ ಸಣ್ಣಮನೆ ಮೂಲದ ಆಟಗಾರ ಅಕ್ಷಯ್. ಒಂದೆಡೆ ಜೆ ಕೆ ಅಕಾಡೆಮಿ ಎಲ್ಲಿ ಪಡೆ ಪಳಗಿರುವಂತ ಅಕ್ಷಯ್ ಒಂದಂಕದ ಮೂಲಕ ಕೊನೆಯ ಎರಡು ನಿಮಿಷದ ಆಟ ಮಾತ್ರ ಬಾಕಿದೆ.
ಹ್ಮ್.
ನೂರ ಇಪ್ಪತ್ತು ಸೆಕೆಂಡ್ಗಳ ಆಟ ಮಾತ್ರ ಬಾಕಿದೆ. ದಯ ದಯ ಈ ಬಾರಿ ಹತ್ತೊಂಬತ್ತು ಹತ್ತೊಂಬತ್ತು ಮತ್ತು ಬೋನಸ್ ಅಂಕ ಸೇರ್ಪಡೆ ಆಗ್ತಾ ಇದೆ. ಇಪ್ಪತ್ತು ಹತ್ತೊಂಬತ್ತರಲ್ಲಿ
ಸೇಮ್ ರೈಡ್ ಮಾಡ್ತಾನೆ ಬರೋದು ಸಿಕ್ಕೋದು ಅದು ಆ ಕಡೆ ಬರೋದಿಲ್ಲ ಹೇಳಿ. ಹಾಂ, ಮಿಡ್ಲಿಕ್ಕೇನು ಬರೋದಿಲ್ಲ ಅಂತ ಗೊತ್ತೈತೆ ಅವರಿಗೆ, ಅದಕ್ಕಾಗಿ ಹೋಗ್ತಾ ಹೋಯ್ತಿದ್ದೆ ಆಗಲೇ.
ಬ್ಯಾಕ್ ಕಿಕ್ ಮಾಡುವ ಪ್ರಯತ್ನದಲ್ಲಿ ವಾಪಸ್ ಸ್ಥಾನಕ್ಕೆ. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿದೆ. ಎರಡು ತಂಡದ ನಾಯಕರ ಲಾಸ್ಟ್ ಒನ್ ಮಿನಿಟ್ಸ್. ಇಪ್ಪತ್ತು ಹತ್ತೊಂಬತ್ತರಲ್ಲಿ ಮೂರು ಅಂಕದ ಸೇರ್ಪಡೆ ಆಗ್ತಾ ಇದೆ. ಈ ಮೂಲಕ ಇಪ್ಪತ್ಮೂರು ಹತ್ತೊಂಬತ್ತು, ಹತ್ತೊಂಬತ್ತು ಇಪ್ಪತ್ಮೂರು. ಒಂದು ನಿಮಿಷದ ಘೋಷಣೆಯಾಗಿದೆ. ಹತ್ತೊಂಬತ್ತು ಇಪ್ಪತ್ಮೂರರಲ್ಲಿ ರೈಟ್ನಲ್ಲಿ ಜೆ ಕೆ ಅಕಾಡೆಮಿಯಲ್ಲಿ ಪಳಗಿರುವ ಆಟಗಾರ ಇಪ್ಪತ್ತು ಇಪ್ಪತ್ತ ಮೂರು ದಯಾ ದಯಾ ದಯಾ. ಎರಡು ಅಂಕದ ಮೂಲಕ ಇಪ್ಪತ್ತೈದು ಇಪ್ಪತ್ತರಲ್ಲಿ ಬಂದು ಮುಕ್ತಾಯಗೊಂಡಿದೆ. ನಾಡಕಲಸಿ ವರ್ಸಸ್ ನಾಡಕಲಸಿ ವರ್ಸಸ್ ಕಾಸರಗುಪ್ಪೆ. ಆದಷ್ಟು ಬೇಗ ಆಗಮಿಸಿಕೊಳ್ಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಬಂದಿದ್ದೀರಾ? ಸಾಗದ್ದೆ ತಂಡದ ನಾಯಕ ಬಂದು ನೆನಪಿನ ಕಾಣಿಕೆಯನ್ನು ಸ್ವೀಕರಿಸಬೇಕು.